ಜನರಲ್ ಸೆಕ್ರೆಟರಿಯವರು ಹಾಗೂ ಉಪಾಧ್ಯಕ್ಷರಂತ ನಮ್ಮ ನಾರಾಯಣ ಸ್ವಾಮಿಯವರು, ಪತ್ರಿಕಾ ಬಂಧುಗಳೇ, ಇವತ್ತು ನಮ್ಮ ಈ ಆವಣಿ ಕ್ಷೇತ್ರದ ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ, ಇದರಲ್ಲಿ ಆದಿಜಾಂಬವ ಅಂತ ಒಂದು ದೇವರು ಅಲ್ಲಿ ನೆಲೆಸಿರೋದಕ್ಕೋಸ್ಕರ, ಆದರೆ ಅದು ನಿಜವಾಗಿ ಹೇಳಬೇಕಾದ್ರೆ ಮೂರನೇ ಯುಗದಿಂದ ಬಂದಿರತಕ್ಕಂಥ ದೇವಸ್ಥಾನ ಅದು. ಆ ದೇವಸ್ಥಾನದ ಇವತ್ತು ದೇವರು ಇವತ್ತು ನಮ್ಮ ಯುವಕರೆಲ್ಲ ಸೇರಿ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಆಮೇಲೆ ಈಗ ಎರಡು ಮಾಡಿ ಎರಡು ಕೆಲವು ಎರಡು ತೊಡರುಗಳಿತ್ತು, ಅದೆಲ್ಲ ಸರಿ ಮಾಡಿದ್ದಾರೆ. ಎಲ್ಲನೂ ಒಟ್ಟಿಗೆ ಸೇರಿ ಇದು ಮಾಡಬೇಕು ಅಂತ ಬಿಟ್ಟು ತೀರ್ಮಾನ ಮಾಡಿ ಮೊನ್ನೆ ನಮ್ಮ ನಾರಾಯಣ ಸ್ವಾಮಿಯವರು ಮತ್ತು ನಮ್ಮ ಶ್ರೀನಿವಾಸ ಶ್ರೀನಪ್ಪನವರು, ಆಮೇಲೆ ಪ್ರ ವೆಂಕಟೇಶ್ ಅವರು, ಇವೆಲ್ಲ ಸೇರಿ ಅವತ್ತು ನಮ್ಮ ನಮ್ಮ ಜನಾಂಗದ ಹಿರಿಯರು ಮತ್ತು ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ತಗೊಂಡು ಇದು ಮಾಡಿದ ತೀರ್ಮಾನ ತಗೊಂಡಿದ್ದಕ್ಕೋಸ್ಕರ ಇವತ್ತು ಒಟ್ಟಿಗೆ ಸೇರಿ ನಾವು ಈ ಜನಾಂಗ ಈ ತಾಲೂಕಿನಲ್ಲಿ ಬಿಡಿ ಬಿಡಿಯಾಗಿ ಹೋಗ್ತಾ ಇದ್ದಿದ್ದಕ್ಕೋಸ್ಕರ ನಾವು ಇವತ್ತು ಒಟ್ಟಿಗೆ ಸೇರಿಸಿದ್ದಾರೆ ಇವರು. ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಅರ್ಪಿಸ್ತಾ, ತಾವು ಒಂದು ಪತ್ರಿಕಾ ಪ್ರತಿನಿಧಿಗಳು ದಯವಿಟ್ಟು ಈ ಜನಾಂಗದ ಬಗ್ಗೆ, ಈ ದೇವರ ಬಗ್ಗೆ ನಮ್ಗೆ ಸ್ವಲ್ಪ ಬೆಳಕನ್ನು ಚೆಲ್ಲಿ ಈ ಜನಾಂಗದಕ್ಕೆ ಈ ಜನಾಂಗದ ಹಿರಿಮೆಯನ್ನು ನೀವು ಎತ್ತಿ ತೋರಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮಗಳು ನಾಳೆ ಬುಧವಾರ. ಯಾಕಂದರೆ ಪತ್ರಿಕಾ ಪ್ರತಿನಿಧಿಗಳೇ ಇವತ್ತು ಬೆಳಕು ಚೆಲ್ಲಬೇಕಾಗಿರೋದು. ಲವಕುಶ ಇದು ಅದು ಜನನ ಸಾಧನ ಅದು. ಅದ್ರ ಜೊತೆಗೆ ಈ ಜಾಂಬುವಂತಂದು ಮೂರನೇ ಯುಗದಲ್ಲಿ ಹುಟ್ಟಿದ, ಹದಿನೆಂಟು ಯುಗಗಳಲ್ಲಿ ಮೂರನೇ ಯುಗದಲ್ಲಿ ಹುಟ್ಟಿ ಇವತ್ತಿಗೂ ಚಿರಂಜೀವಿ ಆಗಿದ್ದಾರೆ ಇವತ್ತು. ಅಂಥವನ್ನು ನಮ್ಮ ಹಿರಿಮೆ ಈ ಜನಾಂಗ, ನಮ್ಮ ಜನಾಂಗವನ್ನು ಅನ್ಟಚಬಲ್ಸ್ ಅಂತ ಹಾಕಿದ್ದಾರೆ. ರಿಯಲ್ ಫ್ಯಾಕ್ಟ್ ಹೇಳ್ಬೇಕಾದ್ರೆ ಅನ್ಟಚಬಲ್ಸ್ ಅಲ್ಲ ನಾವು. ಸೃಷ್ಟಿಗೆ ಆದಿ ಆದಿ ಮೂಲ ಆದಂಥ ದೇವ ಜಾಂಬುವಂತ ಇವನು ದೇವಾನ್ ದೇವತೆಗಳೇ ಸೃಷ್ಟಿಕರ್ತಂದು ಇವತ್ತು. ಅದು ಬಹಳ ಚರಿತ್ರೆ ಬಹಳ ಜೋರಾಗಿದೆ. ದಯವಿಟ್ಟು ನಮ್ಮ ಪ್ರಕಾಶ್ ಅವ್ರಿಗೆ ಆ ಪುಸ್ತಕ ಬರೆದದ್ದು ಕೊಟ್ಟಿದ್ದೀನಿ, ಕೆಲವ್ರಿಗೆಲ್ಲ ಕೊಟ್ಟಿರ್ಬೋದು. ದಯವಿಟ್ಟು ಅದನ್ನು ಇದು ಮಾಡಿಕೊಂಡು ನಾವು ತಾವು ನಮಗೆ ಇದನ್ನು ಬೆಳಕು ಚೆಲ್ಲಿ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಜನಾಂಗದ ಬಗ್ಗೆ ಸ್ವಲ್ಪ ವಿವರವಾಗಿ ಬಂದರೆ ಇವ್ರಿಗೆ ತ- ಅಂಟಿರ್ತಕ್ಕಂಥ ಒಂದು ಕ- ಕಳಂಕ ತೊಲಗಲಿ ಅಂತ ನಾನು ಕೇಳ್ತಕೊಳ್ತಾ, ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಮ್ಮ ಶ್ರೀನಿವಾಸ ನಾರಾಯಣ ಸ್ವಾಮಿಯವ್ರಿಗೂ ಮತ್ತು ಶ್ರೀನಪ್ಪನವ್ರಿಗೂ ಆಮೇಲೆ ವೆಂಕಟೇಶ್ ಅವ್ರಿಗೂ ವಂದನೆಗಳು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ದೇವಾಲಯ ಅಭಿವೃದ್ಧಿ ಮತ್ತು ಸೇವಾ ಸೇವಾ ಟ್ರಸ್ಟಿನ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಶ್ರಮಿಸಿ ದೇವಸ್ಥಾನವನ್ನು ಒಂದು ರೂಪಿಗೆ ತಗೊಂಬಂದಿರತಕ್ಕಂಥ, ಈಗ ಏನು ಆ ಒಂದು ಟ್ರಸ್ಟಿಂದ ಸ್ವಯಂ ನಿವೃತ್ತಿ ಹೊಂದಿರತಕ್ಕಂಥ ನಮ್ಮ ಲೇಬರ್ ಆಫೀಸರು ಕೃಷ್ಣಣ್ಣನವರೇ ಮತ್ತು ಇನ್ನೊಬ್ಬ ಮಠ ಮಠನ ಮಠವನ್ನು ಸ್ಥಾಪಿಸಿ ಎಲ್ಲ ನಮ್ಮ ಮಕ್ಕಳು ಏನು ಆದಿಜಾಂಬವ ಮಕ್ಕಳು ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅಂತಂದರೆ ಮಠ ಒಂದು ಅವಶ್ಯಕತೆ ಇದೆ ಅಂತೇಳಿ ಆ ಆವಣಿ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಆದಿಜಾಂಬುವಂಥ ಒಂದು ಮಠವನ್ನು ಸ್ಥಾಪಿಸಿರ್ತಕ್ಕಂಥ ಮಠವನ್ನು ಸ್ಥಾಪಿಸಿ ಉತ್ಸವ ಮೂರ್ತಿಯನ್ನು ಅವರೇ ದಾನಿಗಳಾಗಿ ಕೊಡುಗೆಯಾಗಿ ಈ ದೇವಸ್ಥಾನಕ್ಕೆ ದೇವಸ್ಥಾನದ ಟ್ರಸ್ಟ್ಗೆ ನೀಡಿ ಈ ಹತ್ತು ವರ್ಷಗಳ ಕಾಲ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಟ್ರಸ್ಟ್ನಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು ಜನ ಸದಸ್ಯರು ಮತ್ತು ಚಿಕ್ಕ ವೆಂಕಟಸ್ವಾಮಣ್ಣವರ ಆದಿಜಾಂಬವ ಮಠದಲ್ಲಿರ್ತಕ್ಕಂಥ ಇಪ್ಪತ್ತಾರು ಜನ ಸದಸ್ಯರು ಎಲ್ಲ ಎಲ್ರಿಗೂ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದಿಸುತ್ತಾ, ಮತ್ತು ಆ ಒಂದು ವರ್ಷ ವರ್ಷ ನಡೀತಕ್ಕಂಥ ಆದಿಜಾಂಬವ ಪೂಜಾ ಕಾರ್ಯಕ್ರಮಕ್ಕೆ ಪೂಜಾ ಕಾರ್ಯಕ್ರಮ ಜಾತ್ರಾ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ವಕೀಲ ವೃಂದದವರು, ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಎಲ್ಲರೂ ಏನು ಅವರವರು ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀಡಿ ಆ ಒಂದು ದೇವಸ್ಥಾನವನ್ನು ಈ ಅಭಿವೃದ್ಧಿ ಪಥದಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆವಣಿ ಪುಣ್ಯಕ್ಷೇತ್ರದಲ್ಲಿ ಆವಣಿ ಕಸ್ಬಾ ಹೋಬಳಿ ಮತ್ತು ಮುಳಬಾಗಲ್ ಟೌನು ಟೌನಲ್ಲಿರ್ತಕ್ಕಂಥ ಸಮುದಾಯದವರು ಮಾತ್ರ ಒಂದು ಹದಿನೈದು ವರ್ಷಗಳ ಹಿಂದೆ ಈ ಎರಡು ಜಾಗದಲ್ಲಿರ್ತಕ್ಕಂಥ ಸಮಾಜದವರು ಮಾತ್ರ ಹೋಗಿ ವರ್ಷ ವರ್ಷ ಪೂಜಾ ಪುನಸ್ಕಾರಗಳನ್ನ ಮಾಡಿಕೊಂಡು ಅಲ್ಲಿಂದ ಬರ್ತಾಯಿದ್ರು. ಅದನ್ನು ಎರಡು ಸಾವಿರದ ಹದಿನೈದರಲ್ಲಿ ಏನು ಕೃಷ್ಣಣ್ಣವರ ಮತ್ತು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆದಿಜಾಂಬವ ಟ್ರಸ್ಟು ಸ್ಥಾ ಸೇವಾ ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ರು. ಆವಾಗ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲ ಜನಾಂಗದವರನ್ನು ನಾವು ನಮಗೆ ಮೊದಲು ಹೇಳಿರೋದು ನಮ್ಮ ದೇವಸ್ಥಾನದ ಮಹಾಪ್ರಧಾನ ಪೋಷಕರು ಅಂತೇಳಿ ನಾವು ಕೆ ಎಚ್ ಮುನಿಯಪ್ಪನವ್ರನ್ನ ಮಾಡ್ಕೊಂಡಿದ್ದೀವಿ. ಅವರು ನಮ್ಗೆ ಕೊಟ್ಟಿರೋ ಸಂದೇಶ ಏನು ಅಂತಂದರೆ, ಆ ಟ್ರಸ್ಟ್ ಆದಾಗ ಎರಡು ಸಾವಿರದ ಹದಿನೈದರಲ್ಲಿ ನೋಡಪ್ಪ, ಎಲ್ಲ ಸ ಒಂದು ಸಮಾಜ ಬೆಳಿಬೇಕಾದ್ರೆ ಎಲ್ಲ ಸಮಾಜಗಳ ಸಹಕಾರ ಅಗತ್ಯ ಇದೆ, ಎಲ್ಲ ಪಕ್ಷಗಳ ಸಹಕಾರನೂ ಅಗತ್ಯ ಇದೆ. ನೀವು ಎಲ್ಲರ ಸಹಕಾರನೂ ತಗೊಳ್ಳಿ, ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಿ, ನೀವು ನನ್ನ ಸಹಕಾರನೂ ಅದಕ್ಕಿರ್ತದೆ ಅಂತೇಳಿ ಅವ್ರು ಹೇಳಿದ್ರು. ಅದರ ಅನ್ವಯ ನಾವು ಏನು ರಾಜಕೀಯ ಪಕ್ಷಗಳನ್ನು ಅವ್ರನ್ನ ಇವಾಗ ಕೊತ್ತೂರು ಮಂಜು ಅವ್ರನ್ನ ಹೋಗಿ ಈ ಥರ ದೇವಸ್ಥಾನಕ್ಕೆ ನೀವು ಸಹಾಯ ಮಾಡಬೇಕು ಅಂದಾಗ ಅವರೂ ಐದು ಲಕ್ಷ ರೂಪಾಯಿ ಅವರು ಅವ್ರ ಕಡೆಯಿಂದ ವೈಯಕ್ತಿಕವಾಗಿ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಮತ್ತು ಈಗ ಮುಳುಬಾಗಿಲಿನ ಹಾಲಿ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವ್ರನ್ನು ಹೋಗಿ ಕೇಳಿದಾಗ ಈ ಥರ ಮುನಿಯಪ್ಪನವ್ರು ಹೇಳಿದ್ರು, ನೀವು ಎಲ್ಲರೂ ಸಹಕಾರ ತಗೊಂಡು ನೀವು ದೇವಸ್ಥಾನ ಅಭಿವೃದ್ಧಿಪಡಿಸಿ ಅಂತ ಹೇಳಿದ್ರು. ಹೋಗಿ ಕೇಳಿದಾಗ ಮ ಸಮೃದ್ಧಿ ಮಂಜುನಾಥ್ರವ್ರೂ ಐದು ಲಕ್ಷ ಕೊಟ್ಟಿದ್ದಾರೆ. ಕೊತ್ ಕೊತ್ತೂರು ಮಂಜುನಾಥ್ ಕೊಟ್ಟಿರೋ ಐದು ಲಕ್ಷದಲ್ಲಿ ನಾವು ಮೇಲ್ಗಡೆ ಏನು ಕೆ ಬಿಲ್ಡಿಂಗ್ಗೆ ಮೋಲ್ಡಿಂಗ್ ಹಾಕಿದ್ದೀವಿ. ಸಮೃದ್ಧಿ ಮಂಜುನಾಥ್ ಕಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥ ಐದು ಲಕ್ಷದಲ್ಲಿ ಗೋಪುರವನ್ನು ನಿರ್ಮಾಣ ಮಾಡಿದ್ದೀವಿ. ಮತ್ತು ಇನ್ನು ಕೆಲವರೆಲ್ಲ ಇವಾಗ ಕೃಷ್ಣ ಶೆಟ್ಟರು ಅವರೆಲ್ಲ ತೀರ್ಕೊಂಡಿದ್ದಾರೆ. ಚಿಕ್ಕರೆಡ್ಡಪ್ಪ ಶೆಟ್ಟರು, ಕೃಷ್ಣ ಶೆಟ್ಟರು, ಸುಹಾಸ್ ಅವರು, ನಮ್ಮ ಆಲಂಗೂರು ಶಿವಣ್ಣವರು, ಎಲ್ಲರೂ ಹೇಳ್ಕೊಂಡೋದ್ರೆ ದೊಡ್ಡ ಪಟ್ಟಿನೇ ಇದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ಎರಡು ಹೋಬಳಿಗಳಿಗೆ, ಕಸಬಾ ಹೋಬಳಿ ಮತ್ತು ಆವಣಿ ಹೋಬಳಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಜಾತ್ರೆಯನ್ನು ಇವತ್ತು ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಸೇರುವಂಗೆ ಎಲ್ಲ ಸ್ವಾಮೀಜಿಗಳು, ಏನು ನಮ್ಮ ಕರ್ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಸ್ವಾಮೀಜಿಗಳು ಮತ್ತು ಆಂಧ್ರ ಕಡಪ ಬೆಜವಾಡ ಸಿಂಹಾಸನ ಆನಂದಮುನಿ ಸ್ವಾಮಿಗಳು, ತೆಲಂಗಾಣ ಸ್ವಾಮಿಗಳು ಮತ್ತು ತಮಿಳುನಾಡಿನ ಸ್ವಾಮೀಜಿಗಳು ಎಲ್ಲ ನಮ್ಮ ಸಮಾಜದ ಸ್ವಾಮೀಜಿಗಳನ್ನು ಒಟ್ಟುಗೂಡಿಸಿ ದಕ್ಷಿಣ ಭಾರತದಲ್ಲೇ ಇದೊಂದು ದೊಡ್ಡ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಮಾಡಬೇಕು ಅಂತೇಳಿ ನಮ್ಮ ಕೆ ಎಚ್ ಮುನಿಯಪ್ಪನವರು, ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕರವರು ಕೆ ಎಚ್ ಮುನಿಯಪ್ಪನವರು, ಅವರು ಇವರು ಸ್ವಾಮೀಜಿಗಳ ಹತ್ರ ಮಾತಾಡಿ ಅದನ್ನು ಅಭಿವೃದ್ಧಿಪಡಿಸೋ ನಿಟ್ಟಲ್ಲಿ ಈ ಈಗ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಅಲ್ಲಿ ಸೇರ್ತಾ ಇದೆ. ನಮ್ಮ ಸಮಾಜದ ಎಲ್ಲರೂ ಒಟ್ಟಾಗಿದ್ದಾರೆ.
ಯಾವ ಅವರು ಎರಡು ಟ್ರಸ್ಟ್ ಮಾಡಿದ್ದು ಉದ್ದೇಶ ಏನು ಅಂತಂದರೆ, ಇವಾಗ ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡಬೇಕು, ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅನ್ನೋ ನಿಟ್ಟಲ್ಲಿ ನಮ್ಮ ಚಿಕ್ಕವೆಂಕಟಸ್ವಾಮಣ್ಣವರು ಮಠವನ್ನು ಸ್ಥಾಪನೆ ಮಾಡಿದ್ದು. ಇದಕ್ಕೆ ಸರ್ಕಾರದಿಂದ ಅನುದಾನಗಳು ಬರ್ತವೆ, ಜಾಗ ಕೊಡ್ತಾರೆ, ಮಠ ನಾವು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಸಹಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇವ್ರು ಮಾಡಿದ್ರು. ದೇವಸ್ಥಾನ ಅಲ್ಲಿ ಜನ ಬರ್ತಾ ಇರ್ತಾರೆ, ಟೂರಿಸ್ಟ್ ಅವರು, ನಮ್ಮ ಜನಾಂಗದವರು ಬರ್ತಾ ಇರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ. ಆದಿಜಾಂಬೂರು ಅಂತಂದರೆ ಎಲ್ಲ ಜನಾಂಗದವರು ಬರ್ತಾರೆ. ಎಲ್ಲ ಸಮಾಜಗಳಲ್ಲೂ ಹೆಂಗಿದೆ ಈ ಇವಾಗ ನೀವು ನೋಡ್ತಾ ಇದ್ದೀರಿ, ಎಲ್ಲ ಸಮಾಜಗಳವರು ಅವ್ರ ಜಾತ್ರೆಗಳು, ಅವ್ರವರು ಜಯಂತಿಗಳು ಮಾಡ್ತಾ ಇರ್ತಾರೆ, ಎಲ್ಲರೂ ಒಟ್ಟಾಗಿ ಮಾಡ್ತಾರೆ. ಅದರಲ್ಲಿ ಪಕ್ಷ ಇರಲ್ಲ, ಗುಂಪಿರಲ್ಲ, ಇನ್ನೊಂದು ಮತ್ತೊಂದು ಯಾವುದು ಇರಲ್ಲ. ಇವಾಗ ಇಲ್ಲಿ ಎರಡಿದ್ರೆ ಸಂದೇಶಗಳು ಬೇರೆ ಹೋಗ್ತವೆ ಬೇರೆ ಸಮುದಾಯಗಳಿಗೆ. ಆ ಥರ ಬೇಡ, ನೀವಿಬ್ಬರು ಒಟ್ಟಾಗಿ ಹೋಗಿ ಅಂತೇಳಿ ಆ ಟ್ರಸ್ಟಿನ ಬೈಲಾವನ್ನು ಏನೋ ಕೃಷ್ಣಪ್ಪನವರು ಎರಡು ಸಾವಿರದ ಹದಿನೈದರಲ್ಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಟ್ರಸ್ಟಿನ ಬೈಲಾವನ್ನು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಚಿಕ್ಕವೆಂಕಟಸ್ವಾಮಣ್ಣವರು ಮಾಡಿರ್ತಕ್ಕಂಥ ಮಠದ ಬೈಲಾವನ್ನು, ಎರಡು ಬೈಲಾಗಳು ತಗೊಂಡು ಅದನ್ನು ಲೀಗಲ್ ಒಪಿನಿಯನ್ ಕೊಟ್ಟು, ಲೀಗಲ್ ಒಪಿನಿಯನ್ನಲ್ಲಿ ಈ ಎರಡರಲ್ಲಿರ್ತಕ್ಕಂಥ ಏನು ಅಂಶಗಳಿದ್ದಾವೆ ಬೈಲಾದಲ್ಲಿ, ಈ ಇವರ ಧ್ಯೇಯೋದ್ದೇಶಗಳು, ಟ್ರಸ್ಟಿನ ಬೈ ಬೈಲಾ ಧ್ಯೇಯೋದ್ದೇಶಗಳೇನಿದ್ದಾವೆ ಇವೆರಡನ್ನ ಒಟ್ಟುಗೂಡಿಸಿ ಅವರು ಲೀಗಲ್ ಒಪಿನಿಯನ್ ತಗೊಂಡು ಅದರ ಅನ್ವಯ ಇನ್ನೊಂದು ಬೈಲಾವನ್ನು ತಯಾರು ಮಾಡಿ ಈ ಅದಕ್ಕೆ ಈ ಈಗ ಅವರಿಗೆ ವಯಸ್ಸು ಆಗ್ತಾ ಇದೆ, ಅವರು ಏನು ನೀವು ಕಂಟಿನ್ಯೂ ಆಗ್ತೀರಾ ನೀವು ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ, ನಾವು ಹತ್ತು ವರ್ಷಗಳ ಕಾಲ ನಾವು ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಕೈಲಾದಂಥ ಕೊಡುಗೆ ನಾವಲ್ಲಿ ಮಾಡಿಟ್ಟಿದ್ವಿ, ನಮ್ಮ ಹೆಜ್ಜೆ ಗುರುತು ಅಲ್ಲಿದೆ, ನಾವು ಇವಾಗ ವಯೋಸಹಜ, ನಾವು ವಯಸ್ಸಾಗಿರೋದ್ರಿಂದ ನಾವು ನಾವು ಸ್ವಯಂ ನಿವೃತ್ತಿಯನ್ನು ತಗೊಳ್ತಾ ಇದ್ದೀವಿ ಅಂತೇಳಿ ಏನು ವೆಂಕಟೇಶ್ ಅವರು ಮತ್ತು ಕೃಷ್ಣನ್ನವರು ಚಿಕ್ಕವೆಂಕಟಸ್ವಾಮಣ್ಣವರು ಹೇಳಿದ ಮೇಲೆ ಮುನಿಯಪ್ಪನವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಹೊಸ ಟ್ರಸ್ಟನ್ನು ಟ್ರಸ್ಟ್ ಮಾಡಬೇಕು ಅಂತೇಳಿ ಅದಕ್ಕೆ ಎಲ್ಲ ಯುವಕರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಗಣನೆಗೆ ತಗೊಂಡು ವಿಶ್ವಾಸಕ್ಕೆ ತಗೊಂಡು ಸಮಿತಿಯನ್ನು ಮಾಡಿದ್ದಾರೆ. ಅವರು ಹದಿನೈದು ಜನ ಸದಸ್ಯರನ್ನ ಹಾಕಿ ಇಪ್ಪತ್ತ್ಮೂರು ಜನ ಸದಸ್ಯರನ್ನ ಹಾಕಿದರೆ ಅವ್ರನ್ನೆಲ್ಲ ಎಳ್ಕೊಂಡು ಹೋಗೋದು ಕಷ್ಟ ಆಗ್ತದೆ, ಬರ್ಡನ್ ಆಗ್ತದೆ ಅಂತೇಳಿ ಅದನ್ನು ಇಪ್ಪತ್ತ್ಮೂರು ಜನ ಸದಸ್ಯರನ್ನ ಹದಿನೈದು ಜನಕ್ಕೆ ಇಳಿಸಿ ಹದಿನೈದು ಜನರಲ್ಲೇ ಅಧ್ಯಕ್ಷರನ್ನಾಗಿ ಕಗ್ನಳ್ಳಿ ಶ್ರೀನಿವಾಸ್ ಅವರನ್ನು, ಉಪಾಧ್ಯಕ್ಷನಾಗಿ ನನ್ನನ್ನು, ಮತ್ತು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಸಿ ಆರ್ ಪಿ ವೆಂಕಟೇಶ್ ಅವರನ್ನು, ಜಂಟಿ ಕಾರ್ಯದರ್ಶಿಯಾಗಿ ಬೆಟ್ಗೇರಳ್ಳಿ ಮುನಿಯಪ್ಪನವ್ರನ್ನ ಮತ್ತು ಖಜಾಂಶಿಯಾಗಿ ಅಂಬೇಡ್ಕರ್ ನಗರದ ಎಂ ವಿ ನಾಗರಾಜ್ರವರನ್ನು ಅವರು ಪದಾಧಿಕಾರಿಗಳಾಗಿ ಐದು ಜನನ ಆಯ್ಕೆ ಮಾಡಿ, ಇನ್ನು ಉಳಿದ ಹತ್ತು ಜನಗಳನ್ನು ಎಲ್ಲ ಹೋಬಳಿಗಳಿಂದ, ಕಸಬಾ ಹೋಬಳಿ, ತಾಯಲೂರು ಹೋಬಳಿ, ಬೈರಕೂರು ಹೋಬಳಿ, ಮತ್ತು ಇದು ದುಗ್ಗಸಂದ್ರ ಹೋಬಳಿ, ಆವಣಿ ಹೋಬಳಿ, ಎಲ್ಲ ಐದು ಹೋಬಳಿಗಳು ಮತ್ತು ಪಟ್ಟಣ ನಗರ, ಅಂಬೆ ಮುಳಬಾಗಿಲು ನಗರ, ನಗರದಲ್ಲಿರ್ತಕ್ಕಂಥ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹದಿನೈದು ಜನ ಸಮಿತಿಯನ್ನು ಮಾಡಿದ್ದಾರೆ. ಈ ಅವರು ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ, ಈ ಪ್ರತಿ ವರ್ಷವೂ ಇದು ಚೇಂಜಸ್ ಆಗ್ತಾ ಇರ್ತದೆ. ಇದು ಈ ಇದು ಇದು ನೀವು ಇದೇನು ಇದೇ ಪರ್ಮನೆಂಟು, ಈಗೇನು ಮಾಡಿದ್ದೀರಿ ಇದೇ ಅಂತ ಅನ್ಕೋಬೇಡ್ರಿ, ಪ್ರತಿ ವರ್ಷವೂ ಇದು ಚೇಂಜಸ್ ಆಗ್ತಾ ಇರ್ತಾರೆ. ಆವಾಗ ಎಲ್ರಿಗೂ ಹುಮ್ಮಸ್ಸು ಬರ್ತದೆ ಮಾಡ್ಕೊಂಡು ಹೋಗೋದಕ್ಕೆ. ಅವರು ಹಂಗೆ ಮಾಡಿದ್ರು, ಇವಾಗ ಲಾಸ್ಟ್ ಇಯರ್ ಇದ್ದವರು, ನಾವು ಇದು ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಭಾವನೆ ಬರ್ತದೆ, ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಈಗ ಯಾರಿಗ ಅವಕಾಶ ಸಿಕ್ಕಿ ಸಿಕ್ಕಿಲ್ವೋ, ಸಿಕ್ಕಿರೋರು ಕಷ್ಟಪಟ್ಟು ಇವಾಗ ಏನು ಹನ್ನೊಂದನೇ ತಾರೀಕು ಜಾತ್ರಾ ಪೂಜಾ ಮಹೋತ್ಸವ ಇದೆ, ಇದನ್ನು ಸಕ್ರಿಯವಾಗಿ ತಾವು ತೊಡಗಿಸ್ಕೊಂಡು ಸಮಾಜಕ್ಕೆ ಎಲ್ಲ ಕಟ್ಟ ಕಡೆಯ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ರಿಗೂ ವಿಚಾರ ಮುಟ್ಟಿಸಿ ಈ ಹನ್ನೊಂದನೇ ತಾರೀಕು ಜಾತ್ರೆಯನ್ನು ಯಶಸ್ವಿ ಮಾಡಿ, ಮುಂದಿನ ವರ್ಷ ಈ ಯಾರಿಗ ಅವಕಾಶ ಸಿಕ್ಕಿಲ್ಲ ಈ ವರ್ಷದಲ್ಲಿ ಅಂಥ ಅವ್ರನ್ನ ಪರಿಗಣನೆಗೆ ತಗೊಂಡು ಮುಂದಿನ ವರ್ಷ ಅವ್ರಿಗೂ ಅವಕಾಶ ಕೊಟ್ಟು ಅವ್ರ ಕೈಯಲ್ಲಿ ಕೂಡ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಇದರಲ್ಲಿ ಯಾವುದು ಗೊಂದಲಗಳು ಇಟ್ಕೋಬೇಡ್ರಿ. ಎಲ್ಲ ಸಮಾಜಗಳ ಥರ ನಮ್ಮ ಸಮಾಜನೂ ಒಗ್ಗಟ್ಟಾಗಿ ಒಂದಾಗಿ ನೀವು ಈ ಒಂದು ಜಾತ್ರೆಯನ್ನು ನಡೆಸ್ಕೊಂಡು ಹೋಗಿ ಅಂತ ಅವರು ಸಂದೇಶ ಕೊಟ್ಟಿದ್ದಾರೆ. ಆ ಅದಕ್ಕೆ ನಾವು ಕಾರ್ಯೋನ್ಮುಖರಾಗಿ ಈಗ ಎಲ್ಲ ಆ ಹಳ್ಳಿಗಳಲ್ಲಿ ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೂ ಈಗ ಈಗಾಗಲೇ ಕರಪತ್ರಗಳನ್ನು ಕಳಿಸಿದ್ದೀವಿ. ಜಿಲ್ಲಾ ಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ಎಲ್ರಿಗೂ, ನಮ್ಮ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಎಲ್ರಿಗೂ ನಾವು ಕರಪತ್ರಗಳನ್ನು ಈಗಾಗಲೇ ಆಹ್ವಾನ ಪತ್ರಿಕೆಗಳನ್ನು ಕೊಟ್ಟಿದ್ದೀವಿ. ಅವರೆಲ್ಲ ಹನ್ನೊಂದನೇ ತಾರೀಕು ಆ ಆವಣಿ ಪುಣ್ಯಕ್ಷೇತ್ರಕ್ಕೆ ಅವರೆಲ್ಲ ಬರ್ತಾ ಇದ್ದಾರೆ. ತಾವು ಪತ್ರಿಕಾ ಮಾಧ್ಯಮದವರು ಬರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೋರ್ಕೊಳ್ಳುತ್ತಾ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜಾಂಬವ.
ನೂತನವಾಗಿ ಆಯ್ಕೆಯಾಗಿರುವಂಥ ಟ್ರಸ್ಟಿನ ಪದಾಧಿಕಾರಿಗಳೇ, ಕುಲಬಾಂಧವರೇ, ಮಾಧ್ಯಮ ಮಿತ್ರರೇ, ಎಲ್ರಿಗೂ ಫಸ್ಟ್ ಮೊದಲನೇದಾಗಿ ವಂದಿಸ್ತಾ, ಈಗ ಸುಮಾರು ಹತ್ತು ವರ್ಷಗಳಿಂದ ಹತ್ತು ಹನ್ನೊಂದನೇ ವರ್ಷ ಇದು, ಎರಡು ಸಾವಿರದ ಹದಿನೈದರಿಂದ ದೇವಸ್ಥಾನದ ಎಲ್ಲ ಸೇರಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಅದು ನನ್ನ ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ನಾನು ಜಿಲ್ಲಾ ಕಾರ್ಮಿಕ ಅಧಿ ಅಧಿಕಾರಿಯಾಗಿ ನಿವೃತ್ತರಾದ ಮೇಲೆ ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸೇರಿ ಆಯ್ಕೆ ಮಾಡೋದ್ರಿಂದ ಆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀವೆಲ್ಲ ನೋಡಿದ್ದೀರಿ, ಮಾಧ್ಯಮ ಮಿತ್ರರು ಜಾಸ್ತಿ ಅಲ್ಲಿ ಬಂದು ನೋಡಿದ್ದೀರಿ ಏನಾಗಿದೆ ಅಂತ, ಮೊದಲು ಯಾವ ರೀತಿ ಇತ್ತಂತ. ಈಗ ಅದಕ್ಕೆ ಒಬ್ಬರೂ ಅಲ್ಲ, ನನಗೆ ಸಾಥ್ ನೀಡಿರುವಂಥ ಎಲ್ಲರೂ ಅದಕ್ಕೆ ಕಾರಣ. ಆಗಿನ ಟ್ರಸ್ಟನ್ನ ಸದಸ್ಯರೆಲ್ಲರೂ ಸುಮಾರು ಇಪ್ಪತ್ತು ಮೂರು ಜನ ಸದಸ್ಯರ ಪೈಕಿ ಎಲ್ಲರೂ ಕೂಡ ನನ್ನ ಜೊತೆಗಿದ್ದು ನನ್ನನ್ನು ಮುಂದೆ ನಡೆಸಿ ಆ ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತಾರೆ ಹೊರತು ನಾನೊಬ್ಬನಲ್ಲ. ಆಮೇಲೆ ಮೊದಲು ಕಲ್ಲು ಬಂಡೆಗಳಿದ್ದಂಥ ಆ ಜಾಗವನ್ನು ಇವತ್ತು ಒಂದು ದೇವಾಲಯದ ಆವರಣ ರೀತಿ ಕಾಣಿಸ್ತಾ ಇದೆ. ನೀವೆಲ್ಲ ನೋಡಿ, ಪ್ರೆಸ್ನವರೆಲ್ಲರೂ ನೋಡಿದ್ದೀರಿ. ಆ ಒಂದು ಜಾಗ ಇಷ್ಟು ಮಾತ್ರ ಅಭಿವೃದ್ಧಿ ಆಗಿದೆ ಅಂದರೆ ಒಬ್ಬರಿಂದ ಅಲ್ಲ. ಈಗ ನಾಳೆ ಬರುವಂಥ ಹನ್ನೊಂದು ಎರಡು ಇಪ್ಪತ್ತಾರರ ಬುಧವಾರದಂದು ವಿಜೃಂಭಣೆಯಿಂದ ಈ ದೈವ ಪೂಜೆ ನಡೆಯುತ್ತೆ ಅಂತ ನಾನು ನಂಬಿದ್ದೀನಿ. ಗ್ಯಾರಂಟಿ ಆಗುತ್ತೆ. ಅದಕ್ಕೆ ಎಲ್ಲರ ಸಹಕಾರ ಬೇಕು, ದಯವಿಟ್ಟು ಸಹಕಾರ ನೀಡಿ. ಆಮೇಲೆ ಈಗ ದೇವಸ್ಥಾನ ಏನಾಗಿದೆ, ಇನ್ನೂ ಜಾಸ್ತಿ ಕೆಲಸ ಇದೆ, ಏನು ಪೂರ್ತಿ ಆಗಿಲ್ಲ, ಒಂದು ಅರ್ಧ ಕೂಡ ಆಗಿಲ್ಲ ಇನ್ನು. ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ನಡೆಸ್ಕೊಡ್ಬೇಕು. ನಾಳಿನ ಮಹಾಪೂಜೆಗೆ ಎಲ್ಲರೂ ಆಗಮಿಸಬೇಕು. ಎಲ್ಲರೂ ತಮ್ಮ ತಮ್ಮ ತನು ಮನ ಧನ ಎಲ್ಲ ನೀಡಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಲು ಎಲ್ಲರನ್ನು ಕೋರ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ವಂದಿಸಿ, ಆಮೇಲೆ ಮಾಧ್ಯಮ ಮಿತ್ರರು ನಿಜವಾಗ್ಲೂ ನಮ್ಮ ಯಜಮಾನರು ಹೇಳಿದ್ದಾರೆ, ನೀವು ಬೆಳಕು ಚೆಲ್ಲಬೇಕು, ಒಂದು ಇದು ಬ ಮಾಡಬೇಕು, ಒಂದು ಪೇಪರ್ ಒಂದು ಸ್ಟೋರಿನೇ ಹಾಕಬೇಕು. ಇದರೊಂದು ಈ ಏನು ಸಂಡೇ ಬರುತ್ತಲ್ಲ, ವಾರದ ಇದು ಏನಂತೀರಿ ನೀವು, ವಾರಪತ್ರಿಕೆ ಅಲ್ಲ, special edition ಅಂಥದ್ದೊಂದು ಸ್ಟೋರಿ, ಅದನ್ನು ನಿಜವಾಗಲೂ ಕರೆಕ್ಟಾಗಿ ಎಲ್ಲ ತಿಳ್ಕೊಂಡು ಬರಬೇಕು.
Special edition
ಈ ಮೊದಲು ಒಂದು ವಿಡಿಯೋ ಮಾಡಿದ್ದೀರಿ, ಯಾರು ಅಂತ ಗೊತ್ತಿಲ್ಲ, ಎಲ್ಲ ಮಾಡಿದ್ದಾರೆ, ಜಾಂಬು ಅಂತಂದು ಮಾತ್ರ ಬಿಟ್ಬಿಟ್ಟಿದ್ದಾರೆ.
Bajrangi Chalapathi.
ನೋಡಿ, ಬೇಕಾದರೆ ಅದು ಯಾವುದೋ ನ್ಯೂಸ್ನಲ್ಲಿ ಬರುತ್ತೆ. ಸೀತಮ್ಮ ಅವ್ರ ಬೆಟ್ಟದ ಮೇಲೆ ಎಲ್ಲ ಅಲ್ಲಿ ಏನೇನಿದೆ ಅವೆಲ್ಲ ಕುರುಹುಗಳೆಲ್ಲ ಮಾಡಿದ್ದಾರೆ. ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆಲ್ಲ ಮಾಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿರುವಂಥ ಜಾಂಬವಂತನ ದೇವಸ್ಥಾನದ ಬಗ್ಗೆ ಬಿಟ್ಟು ಆ ರೀತಿ ಮಾಡಬೇಡಿ ದಯವಿಟ್ಟು. ನಿಮ್ಮ ಕರ್ನಾಟಕ ಇಂಗ್ಲೀಷ್ ಪೇಪರ್ನಲ್ಲಿ ಕೊಟ್ಟರೆ ಬೇರೆ ಕಡೆ ಎಲ್ಲ ಹೋಗುತ್ತೆ. ಈಗ ಬರ್ತಾ ಇರೋದು ಬರೀ ಕರ್ನಾಟಕದ ಜನ ಅಲ್ಲ, ತಮಿಳ್ನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ. ಆದ್ದರಿಂದ ಪೇಪರ್ನಲ್ಲಿ ಜಾಸ್ತಿ ಅಥವಾ ನಿಮ್ಮ ಮಾಧ್ಯಮ ಮೂಲಕ ಹೆಚ್ಚು ಪ್ರಚಾರ ಕೊಟ್ಟರೆ ಇನ್ನೂ ಹೆಚ್ಚಿನ ಜನಕ್ಕೆ ವಿಚಾರ ಗೊತ್ತಾಗುತ್ತೆ. ಯಜಮಾನರು ಹೇಳಿದ್ರು, ಮೂರನೇ ಯುಗ ತ್ರೇತಾಯುಗ, ಶ್ರೀರಾಮನ ಕಾಲದಿಂದ ಶ್ರೀರಾಮನ ಯುಗ ತ್ರೇತಾಯುಗ. ಆ ಯುಗದಿಂದ ಇದು ದೊಡ್ಡ ಕತೆಗೆ ಹೇಳ್ತಾ ಹೋದರೆ ಭಾಳ ಜಾಸ್ತಿ ಇದೆ, ನಿಮಗೆಲ್ರಿಗೂ ಗೊತ್ತಿರುತ್ತೆ.
ಅದಕ್ಕೆ ಪೇಪರ್ನಲ್ಲಿ ಬಂದರೆ ಎಲ್ಲರೂ ಓದ್ಕೊಳ್ತಾರೆ, ದೇವಸ್ಥಾನದ ಬಗ್ಗೆ ಎಲ್ಲರ ಗಮನ ಸೆಳೀತಾರೆ. ನೀವು ಆ ಕೆಲಸ ಮಾಡಬೇಕು ಅಂತ ನಿಮ್ಮಲ್ಲಿ ಕೋರ್ಕೊಳ್ಳುತ್ತಾ, ಈಗಿನ ಬಂದಿರುವಂಥ ಎಲ್ಲರೂ ಕೂಡ ಸಹಕಾರ ನೀಡಿ ನಾಳೆ ಹೆಚ್ಚಿನ ಯಶಸ್ವಿಯಾಗಿ ದೇವರ ಪೂಜಾ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಎಂದು ನಿಮ್ಮನ್ನೆಲ್ಲ ಕೋರ್ಕೊಳ್ಳುತ್ತಾ, ನನಗೆ ಈ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜಾಂಬವ.
ಈಗ.
ಜಾಂಬುವಂತ ಮಹೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಕರೆದಿರ್ತಕ್ಕಂಥದ್ದು
ಸೈಲೆಂಟ್ ಅನ್ನ ಬೆಟ್ರು.
ಏನು ಆದಿಜಾಂಬವ ಅಭಿವೃದ್ಧಿ ಟ್ರಸ್ಟ್ ಮತ್ತು ಮಠ ಈಗಾಗಲೇ ಏನು ಹೇಳಿದ್ರಿ, ಇವೆಲ್ಲ ಕೂಡ ಇದು ಎಲ್ಲ ಕೂಡ ಆಂತರಿಕವಾಗಿ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು. ಈಗ ನಾವು ನೇರವಾಗಿ ಪೂಜಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಏನು ಕೆಲಸಗಳಾಗಬೇಕು, ಏನೆಲ್ಲ ಶ್ರದ್ಧಾಭಕ್ತಿಯಿಂದ ನಾವು ಇಡೀ ತಾಲೂಕಿನ ಸಮಸ್ತ ಜನರು ಎಲ್ಲ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಕೂಡ ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕು.
ಹಲೋ, ನಾನು ಐದು ನಿಮಿಷ ಫೋನ್ ಮಾಡು, ಪ್ರೆಸ್ ಮೀಟಲ್ಲಿದ್ದೀನಿ. ಒಂದು ಐದು ನಿಮಿಷ, ಒಂದು ಐದು ನಿಮಿಷ ಪ್ರೆಸ್ ಮೀಟಲ್ಲಿದ್ದೀನಿ.
ವಿಶೇಷವಾಗಿ ನಾಳೆ ಅಂದರೆ ಹನ್ನೊಂದನೇ ತಾರೀಕು ನಡೆಯಲಿರುವ ಈ ಒಂದು ಕಾರ್ಯಕ್ರಮ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಗಳ ಮೂಲೆ ಮೂಲೆಗಳಿಂದಲೂ ಕೂಡ ಸಮಾಜ ಬಂಧುಗಳ ಜೊತೆಗೆ ಅನೇಕ ಹಿರಿಯರು, ಗಣ್ಯಮಾನ್ಯರು, ವಿಶೇಷವಾಗಿ ಎಲ್ಲರೂ ಕೂಡ, ಎಲ್ಲ ನಾಯಕರು ಕೂಡ ಮತ್ತು ವಿಶೇಷವಾಗಿ ಭಕ್ತಾದಿಗಳು, ಸೇವಾಕರ್ತರು ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ. ಅವರಿಗಾಗಿ ನಾವು ಏನೆಲ್ಲ ಕಾರ್ಯಕ್ರಮಗಳು ರೂಪಿಸಬೇಕು, ಆ ಕಾರ್ಯಕ್ರಮಗಳನ್ನ ಯಾವ ರೀತಿ ಶಿಸ್ತುಬದ್ಧವಾಗಿ ರೂಪಿಸಬೇಕಾಗಿದೆ, ಇವೆಲ್ಲ ಕೂಡ ಈ ಸಭೆಯಲ್ಲಿ ಅತಿ ಮುಖ್ಯವಾಗಿ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರಗಳು ಅನ್ನೋದನ್ನ ನನಗನ್ನಿಸ್ತಾ ಇದೆ. ಮುಖ್ಯವಾಗಿ ಹಿರಿಯರು, ಸಮಿತಿಯಲ್ಲಿ ಈಗಾಗಲೇ ಜವಾಬ್ದಾರಿ ಸ್ಥಾನದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು, ಈ ಮೊದಲು ಒಳ್ಳೆ ಅನುಭವಿ ವ್ಯಕ್ತಿಗಳು ಇದ್ದಂಥವ್ರು, ಅವರ ಮಾರ್ಗದರ್ಶನದೊಂದಿಗೆ ಹೊಸದಾಗಿ ಏನು ಆಯ್ಕೆ ಆಗಿದ್ರಿ ಸಮಿತಿ ನಮ್ಮ ತಾಲೂಕು ಮಟ್ಟದಲ್ಲಿ ಏನು ಹೊಸದಾಗಿ ಕಗ್ನಳ್ಳಿ ಶ್ರೀನಿವಾಸ್ ಅವ್ರನ್ನ ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅಣ್ಣವರು, ಅವರು ಈಗಾಗಲೇ ಒಳ್ಳೆ ನಗರಸಭೆ ಸದಸ್ಯರಾಗಿ ಈಗಾಗಲೇ ಕಾರ್ಯಕ್ರಮ ಮಾಡೋದ್ರಲ್ಲಿ ಒಳ್ಳೆ ಅನುಭವ ಹೊಂದಿರತಕ್ಕಂಥವ್ರು, ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಅವರು ಕೂಡ ಆವಣಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಈಗಾಗಲೇ ಟ್ರಸ್ಟ್ ಅಲ್ಲಿ ಒಳ್ಳೆ ಸೇವೆ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ವಿಶೇಷವಾಗಿ ನಿಕಟಪೂರ್ವ ಏನು ಈ ಮೊದಲು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪ ಲೇಬರ್ ಇನ್ಸ್ಪೆಕ್ಟರ್ ನಮ್ಮ ಚಿಕ್ಕಪ್ಪ ಅವರು, ಅವರು ಕೂಡ ಒಳ್ಳೆ ತುಂಬಾ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಲ್ಲಿ ಚರಿತ್ರಾರ್ಹ ಒಂದು ಒಂದು ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಚಿಕ್ಕಂಗ ಸಾಮಣ್ಣವರು ಇಡೀ ರಾಜ್ಯ ಅಂತಾರಾಜ್ಯದ ಮಟ್ಟದಲ್ಲೂ ಕೂಡ ಓಡಾಡಿ ಸಮಾಜದ ಒಂದು ಹಿತಾಸಕ್ತಿ ಏನು, ಜಾಂಬವಂತನ ಒಂದು ಮಹಿಮೆ ಏನು, ಅದರ ಶಕ್ತಿ ಏನು, ಅದನ್ನ ಯಾವ ರೀತಿ ನಾವು ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಕೂಡ ತುಂಬಾ ಕೂಲಂಕುಷವಾಗಿ ಹೇಳಿ ಇದಕ್ಕೆ ಒಳ್ಳೆ ಮಾರ್ಗದರ್ಶನ ಆಗ್ತಾ ಇದ್ದಾರೆ. ಇನ್ನೂ ಅನೇಕರಿಗೆ ಒಳ್ಳೆ ಒಳ್ಳೆ ಜವಾಬ್ದಾರಿಗಳಿದ್ದಾವೆ. ನೀವೆಲ್ಲರೂ ಕೂಡ ಆ ಪರಮಾತ್ಮನ ಸೇವೆಗೆ ನಿಮ್ಮನ್ನ ಆ ಪರಮಾತ್ಮ ನಿಮ್ಮನ್ನ ಸಂಕಲ್ಪದಿಂದ ನೀವೆಲ್ಲರೂ ಕೂಡ ಆಯ್ಕೆ ಆಗಿದ್ದೀರಿ. ಇದನ್ನ ತುಂಬಾ ಶ್ರದ್ಧಾಭಕ್ತಿಯಿಂದ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನ ತುಂಬಾ ಶ್ರದ್ಧಾಪೂರ್ವಕವಾಗಿ ಮಾಡುವ ಮುಖಾಂತರ ಒಗ್ಗಟ್ಟಿನಿಂದ ಯಾವುದೇ ಗೊಂದಲಗಳಿಲ್ದಿರ ಬರ್ತಕ್ಕಂಥ ಜನರಿಗೆ ಯಾವ ರೀತಿ ಸೇವೆ ಮಾಡಬೇಕು, ಅಲ್ಲಿ ಕಾರ್ಯಕ್ರಮಗಳು ಏನು ರೂಪಿಸಬೇಕು, ಒಂದು ಹಂತ ಹಂತವಾಗಿ ನಮ್ಮ ಸಮುದಾಯದಲ್ಲಿ ಏನೋ ನಾವೊಂದು ಪರಮಾತ್ಮನ ಒಂದು ಸಂಕಲ್ಪ, ಆ ಆದಿಜಾಂಬವನ್ನು ಏನೋ ಈ ಭೂಮಿ ಈ ಭೂ ಅದು ಹೇಳ್ತಾ ಇದ್ರು మందకృష్ణ అన్న, ఈ భూమి మీద మనుషులు సంచరించిన రోజుల్లో ఎవరయ్యా మొట్టమొదటిసారిగా ఉన్నాడంటే ఒక ఆదిజాంబవాన్ని మర్చిపోకండి. ನಿಜವಾಗ್ಲೂ ಕೂಡ ಈ ಸಮಾಜದ ಮೇಲೆ ಎಲ್ಲ ವರ್ಗಗಳಿಗೂ, ಎಲ್ಲ ಧರ್ಮದವ್ರಿಗೂ, ಎಲ್ಲ ಜಾತಿಯವ್ರಿಗೂ ಕೂಡ ತುಂಬ ಗೌರವ ಇದೆ. ಅದನ್ನ ಇದುವರೆಗೂ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಕೂಡ. ಅದನ್ನು ನಾವು ಕಾಪಾಡ್ಕೊಂಡು ಹೋಗೋಣ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಕ್ಕೆ ಅವಕಾಶ ಇಲ್ದಿರ ನಾವು ತುಂಬ ಗಂಭೀರವಾಗಿ ಗೌರವಯುತವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ಮಾತಾಡಿದ್ದಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಹಿರಿಯರೆಲ್ಲರೂ ಕೂಡ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತಾ.
ಐನೂರು ಜನ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡು ಬರುವಂತ ವ್ಯವಸ್ಥೆ ಇತ್ತು. ಆ ಟ್ರಸ್ಟ್ ಆದ ನಂತರ ದಿನದಿಂದ ದಿನಕ್ಕೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ನಿರ್ಮಾಣವಾಯಿತು. ನಾವು ಕೂಡ ಸಹ ಅಲ್ಲಿ ಆವಣಿ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿದ್ದಾಗ ಅಲ್ಲಿನ ರಸ್ತೆಗಳಿಲ್ಲದ ಇಲ್ಲದಿದ್ದ ಸಂದರ್ಭದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿ ನೀರಿಗೆ ಸಮಸ್ಯೆ ಇತ್ತು ಅಂತ ಹೇಳಿದಾಗ ನಾವು ಪೈಪ್ಲೈನ್ ಅನ್ನು ಹಾಕಿ ಸಿಸ್ಟಮ್ಗಳನ್ನ ಅಳವಡಿಸಿದ್ದೀವಿ ಅಲ್ಲಿ. ಮತ್ತೆ ಆವಣಿಯಲ್ಲಿ ಮಹಾದ್ವಾರ ನಿರ್ಮಾಣ ಕೂಡ ಮಾಡಿದ್ದೇವೆ. ಅದೇ ರೀತಿ ಕಲ್ಯಾಣ ಕೂಡ ನಿರ್ಮಾಣ ಮಾಡಿದ್ದೀವಿ. ಈಗ ದಿನದಿಂದ ದಿನಕ್ಕೆ ಎಲ್ಲರೂ ಕೂಡ ನಮ್ಮ ಸಮಾಜದವರು ಅವರ ಕೈಯಲ್ಲಾದಷ್ಟು ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ದಿನದಿನ ದಿನ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚುತ್ತಾ ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವಷ್ಟು ನಿರ್ಮಾಣ ಆಗಿದೆ. ಇನ್ನೂ ಕೂಡ ಮೂಲಭೂತ ಸ್ವಲ್ಪ ಸೌಕರ್ಯಗಳು ಕೊರತೆ ಇದೆ. ನಾವೆಲ್ಲ ಕೂಡ ಇಲ್ಲಿ ಬಂದು ಪ್ರೆಸ್ ಮೀಟ್ಗಳಲ್ಲಿ ಮಾತಾಡಿದಂತ ಮಾತುಗಳು ಅದು ಇಲ್ಲಿಗೆ ಸೀಮಿತ ಆಗಬಾರ್ದು. ನಾವೆಲ್ಲ ಕೂಡ ಶ್ರದ್ಧಾ ಭಕ್ತಿಯಿಂದ ಕೆಲಸ ಕಾಮಗಾರಿಗಳು ಮಾಡುವಂತ ಮುಖಾಂತರ ಕೆಲಸ ನಡಿಬೇಕು. ಆದ್ರಿಂದ ಎಲ್ಲರೂ ಕೂಡ ಈಗ ಒಂದು ಶ್ರದ್ಧೆಯಿಂದ ಮುಂದೆ ಬಂದಿದ್ದೀವಿ. ಈ ಹಿಂದೆ ಇದ್ದ ಟ್ರಸ್ಟ್ಗಳು ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾವೆ. ಈಗಲೂ ಕೂಡ ಎರಡು ಟ್ರಸ್ಟ್ಗಳು ಒಂದಾಗಿ ಈಗ ನಮ್ಮನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಏನ್ ನಡೀತಿತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡೋದಕ್ಕೆ ನಾವೆಲ್ಲ ಕೂಡ ಮುಂದಾಗ್ತೀವಿ. ಅದು ಸಮಾಜದ ಹಿರಿಯರು ಕೂಡ ಜೊತೆಯಲ್ಲಿ ಹಾಕೊಂಡು ಇನ್ನು ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲಿ ನಾವು ಚರ್ಚೆ ಮಾಡ್ಕೋಬೇಕು. ಬಹಿರಂಗಕ್ಕೆ ತಂದು ಸಮಾಜನ ಇದು ಮಾಡುವಂಥದ್ದು ಆಗಬಾರ್ದು. ನಾವೆಲ್ಲ ಅಣ್ಣ ತಮ್ಮಂದರು, ಒಂದು ಕುಟುಂಬದವರ ರೀತಿಯಲ್ಲಿ ನಾವೆಲ್ಲ ಕೂಡ ಎಲ್ಲರೂ ಜೊತೆಗೆ ಹಾಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜಾಂಬವ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಮುಖ್ಯವಾದ ವಿಚಾರ ಏನಂದರೆ, ಅಲ್ಲಿ ಮೊದಲು ಹೋಗಿ ಒಂದು ಕೆತ್ತನೆ ಮಾಡಿರ್ತಕ್ಕಂಥ ಆದಿಜಾಂಬವನ ಒಂದು ಕೆತ್ತನೆಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದನ್ನು ಒಂದು ಗರ್ಭಗುಡಿ ಬುದ್ಧಿ ಗರ್ಭಗುಡಿ ರೀತಿ ನಿರ್ಮಾಣ ಮಾಡಿ, ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿ, ಒಂದು ಗರ್ಭಗುಡಿ ಕಟ್ಟಿ ಅಲ್ಲಿ ನೂರಾರು ನೂರಾರು ಜನರು ಸೇರ್ತಕ್ಕಂಥ ಒಂದು ಜಾಗವನ್ನು ಗುರುತಿಸಿ ಎಂ ಎನ್ ಅಂತ ವೆಂಕಟೇಶ್ ಅಣ್ಣ ಅವರು ಒಂದು ಗರ್ಭಗುಡಿ ಕಟ್ಟಿ ಅಲ್ಲಿ ನೂರು ಇನ್ನೂರು ಜನ ಸೇರ್ತಾ ಇರ್ತಕ್ಕಂಥ ಜಾಗವನ್ನು ಸಾವಿರಾರು ಜನ ಸೇರೋ ಥರ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ಮುಖ್ಯ ಪಾತ್ರ ಅವರು ವಹಿಸಿದ್ದಾರೆ. ಅವರು ಇವತ್ತು ಯಾವುದೋ ವಿಚಾರ ಗೊತ್ತಿಲ್ಲ, ಬಂದಿಲ್ಲ ಇಲ್ಲಿ.
ಊರಲ್ಲಿ ಊರಲ್ಲಿ.
ಅಣ್ಣ ಊರಲ್ಲಿಲ್ಲ. ಮುಖ್ಯವಾಗಿ ಮುಂದೆ ನಮ್ಮ ಎರಡು ಟ್ರಸ್ಟ್ನ ಪದಾಧಿಕಾರಿಗಳು ಒಂದು ಟ್ರಸ್ಟ್ ಮಾಡಿದ್ದೀವಿ. ಎಲ್ಲರೂ ಸೇರಿ ಮುಂದಿನ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.